ನಮ್ಮ ಮೈಕ್ ಇದೆ ಮಾತಾಡ್ತಾ ಇಲ್ಲ ಫೀಮೇಲ್ ವರೆಂಟೆಡ್ ಸಿಲಿಮ್ ಅಂದ್ರೆ ನನಗೆ ಚಿನ್ನೇ ಅವರು ಐ ತಿಂಕ್ ಈ ಸಿನಿಮಾ ಮಾಡಿ ಮುಗ್ಸಿದ್ದಾರೆ ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ ಅದನ್ನ ಅವರು ತತ್ರ ಒಂದು ಆರೇಳು ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವ್ರ ಆಟ ಆಮೇಲೆ ಮ್ಯಾಥ್ಯೂ ಇಸ್ ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡು ನನಗೆ ತುಂಬ ಒಳ್ಳೆ ಡಿಸಿಪ್ಲಿನ್ ನಡ್ಕೊಳ್ಳೋ ಅಂತ ಒಂದು ಪಾತ್ರ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿಯಲ್ಲ ಅವರು ನನಗೆ ರವಿ ಬಾಕ್ನೋ ಸಿನಿಮಾದಿಂದ ಪರಿಚಯ ಅವರು ಅದಕ್ಕೆ ಮುಂಚೆನೂ ಗಾಂಧಿನಗರಲ್ಲಿ ಇದ್ದಾರೆ ಬಟ್ ವೆರಿ ಸಿಂಪಲ್ ಪರ್ಸನ್ ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ ಅವ್ರು ಇದು ನಾನು ಏನೇ ಮಾಡಬೇಕು ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು ಒಂದು ತೂಕವಾಗಿರೋ ಪಾತ್ರ ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರೋ ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ ಈ ತೂಕ ಅಲ್ಲ ಜನರಲ್ ಆಗಿ ಆ ತೂಕ ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದರೆ ಬಂದಿದ್ದೀನಿ ನಾನು ಆ್ಯಕ್ಚುಲಿ ಇದು ಇವತ್ತೇ ಎಂಟ್ರಿ ನಾನು ಏನೋ ಶೂಟಿಂಗ್ ಮಾಡ್ತೇನೆ ಅನ್ಕೊಂಬಂದ್ರೆ ಸ್ಟ್ರೈಟ್ ಕೇ ಪ್ರೆಸ್ ಮೀಟೇ ಫಸ್ಟೇ ಮೀಟ್ ಆಗೋಯ್ತು ಇವತ್ತು ಇವಾಗ ಇವತ್ತೇ ನಾನು ಪರಿಚಯ ಮಾಡ್ಕೊತಿರೋದು ಇವರು ಐ ಥಿಂಕ್ ಐ ಎಮ್ ಐ ಅಮ್ಮ ಐದ ಮೇಯರ್ ಅಂತ ಹೊಸ ಹುಡುಗಿ ಅವ್ರ ಅಂದ್ರೆ ಆಕ್ಟ್ ಮಾಡಿದ್ದಾರೆ ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ ಮೋಸ್ಟ್ಲಿ ಹಿಂದಿ ಇವ್ರನ್ನೆಲ್ಲ ಇವಾಗ ಪರಿಚಯ ಮಾಡ್ಕೊತ ಹೋಗ್ತೀನಿ ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು ಅಂಡ್ ಫ್ಯಾನ್ ಆಫ್ ಫ್ಯಾನ್ ಆಫ್ ಫ್ಯಾನ್ ಮಾಡಲು ಓಕೆ ಅಷ್ಟೇ ಬೇರೆ ಏನಿಲ್ಲ ಇನ್ನು ನೋಡೋಣ ನಿಮ್ಗೆ ಹೋಗ್ತಾ ಹೋಗ್ತಾ ಬೈದ ಎಂಟು ಇನ್ನೊಂದು ಆರು ಏಳು ಸಾವಿರದಲ್ಲಿ ಇನ್ನೊಂದಷ್ಟು ಡೀಟೇಲ್ಸ್ ಹೇಳೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ಕುತ್ತೆ ಅಷ್ಟೇ ಇನ್ನೇನು ನೀವೇನಂತ ಮಾತಾಡ್ತೀರಾ